ಒಂದು ಕಾಲದಲ್ಲಿ ಸುಭಿಕ್ಷವು ಮತ್ತು ಸಮೃದ್ಧಿಯು ತುಂಬಿದ್ದ ಒಂದು ಸಾಮ್ರಾಜ್ಯ. ಅಲ್ಲಿ ಇದ್ದ ರಾಜನು ಪ್ರಜಾಪಾಲಕ, ಜ್ಞಾನವಂತ, ಧರ್ಮನಿಷ್ಠನಾಗಿದ್ದ. ಹೀಗಿರುವಾಗ ಒಂದು ದಿನ ಅಚಾನಕ್ಕಾಗಿ ಆ ರಾಜನಿಗೆ ಒಂದು ಭಯಂಕರವಾದ ರೋಗ ಕಾಣಿಸಿಕೊಳ್ಳುತ್ತೆ. ಇದರಿಂದಾಗಿ ಆ ರಾಜ ಅಜ್ಞಾತ ಸಂಕಟಕ್ಕೆ ಒಳಗಾಗ್ತಾನೆ. ಅನೇಕ ವೈದ್ಯರುಗಳು, ಔಷಧಿಗಳು, ಹೋಮ ಹವನಗಳು ಎಲ್ಲವೂ ನಡೆದು ಹೋದವು. ಆದರೆ ಆ ರಾಜನಿಗೆ ಯಾವುದೇ ರೀತಿಯ ಪ್ರಯೋಜನವಾಗಲೇ ಇಲ್ಲ. ಕೊನೆಗೆ ಅರ್ಧ ರಾಜ್ಯವನ್ನೇ ಬಹುಮಾನವಾಗಿ ರಾಜನಿಗೆ ಒದಗಿದ ಈ ರೋಗವನ್ನ ವಾಸಿ ಮಾಡಿದವರಿಗೆ ನೀಡೋದಾಗಿ ಘೋಷಣೆಯನ್ನ ಮಾಡ್ತಾರೆ. ಆದಾಗ್ಯೂ ಕೂಡ ಯಾರಿಂದಲೂ ಪರಿಹಾರ ಸಿಗೋದಿಲ್ಲ. ಹೀಗಿರುವಾಗ ಊರೂರು ಸಂಚರಿಸುತ್ತಿದ್ದ ಒಬ್ಬ ಸಾಧು ಸಂತರು ಒಮ್ಮೆ ಈ ರಾಜನ ಊರಿನ ಕಡೆಯಿಂದ ಹೋಗುವಾಗ ಈ ವಿಷಯವನ್ನ ತಿಳಿದು ಪ್ರಜೆಗಳ ಸಹಾಯದಿಂದ ರಾಜನಲ್ಲಿಗೆ ಧಾವಿಸಿ ನಡೆದ ಎಲ್ಲ ವಿಷಯವನ್ನ ಮತ್ತೊಮ್ಮೆ ಕೇಳಿ ಆ ರಾಜನಿಗೆ ಈ ರೀತಿಯಾಗಿ ವಿವರಿಸುತ್ತಾರೆ. ಹೇ ರಾಜನೇ, ನಿನಗೆ ಒದಗಿದ ಈ ಒಂದು ಪರಿಸ್ಥಿತಿಯನ್ನ ಕಂಡು ನನಗೆ ತುಂಬಾ ವ್ಯಥೆಯಾಗುತ್ತದೆ ಹಾಗೂ ನಿಮ್ಮ ಬಗ್ಗೆ ಅನೇಕರಲ್ಲಿ ಕೇಳಿ ತಿಳಿದುಕೊಂಡೆ. ನಿಮ್ಮ ಊರು ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದೆ ಮತ್ತು ಅತ್ಯಂತ ಸುಭೀಕ್ಷತೆಯಿಂದ ಕೂಡಿದೆ. ನಿಮಗೆ ನಾನು ಒಂದು ಪರಿಹಾರದ ದಾರಿಯನ್ನ ತೋರುತ್ತೇನೆ. ನೀವು ಅದನ್ನ ಅನುಕರಣೆ ಮಾಡಿದ್ರೆ ಸಾಕು, ನಿಮ್ಮ ರೋಗವೆಲ್ಲವೂ ಕೂಡ ವಾಸಿಯಾಗಿ ಬಿಡುತ್ತೆ. ನಿಮ್ಮ ಈ ಊರಿನಿಂದ ಸ್ವಲ್ಪ ದೂರದಲ್ಲಿ ಒಬ್ಬ ಮಹಾನ್ ಋಷಿಮುನಿಗಳು ನೆಲೆಸಿದ್ದಾರೆ. ನೀನು ಸ್ವತಃ ಅವರಲ್ಲಿಗೆ ಹೋಗಿ ಅಲ್ಲಿ ನಿನ್ನ ಸಮಸ್ಯೆಯನ್ನ ಹೇಳಿಕೊಂಡರೆ ಅವರ ಹತ್ತಿರ ಒಂದು ಅದ್ಭುತವಾದ ಶಕ್ತಿ ಇರುವ ಮಣಿ ಇದೆ. ಅದರ ಸಹಾಯದಿಂದ ಆ ಮಹಾನ್ ಋಷಿ ಒಡೆಯರು ನಿನಗೆ ಆವರಿಸಿರುವ ಆ ಭಯಾನಕವಾದ ರೋಗವನ್ನ ವಾಸಿ ಮಾಡಿಬಿಡುತ್ತಾರೆ. ಆದ್ರಿಂದ ನೀನು ತಡ ಮಾಡದೆ ಈ ಕೂಡಲೇ ಅವರನ್ನ ಹೋಗಿ ಕಾಣು ಎಂದು ಹೇಳಿ ಆ ಋಷಿಮುನಿಗಳು ವಾಸವಿರುವ ಸ್ಥಳವನ್ನ ತಿಳಿಸಿ ಹೋಗಿಬಿಡುತ್ತಾರೆ. ಹೀಗೆ ಆ ರಾಜನು ಆ ಸಾಧುವಿನ ಮಾತನ್ನ ಕೇಳಿ ತನ್ನ ಮಂತ್ರಿಮಂಡಲದೊಂದಿಗೆ ಮತ್ತು ಕೆಲವು ಸೇವಕರೊಂದಿಗೆ ಋಷಿಮುನಿಗಳು ವಾಸವಿರುವ ಸ್ಥಳಕ್ಕೆ ಧಾವಿಸುತ್ತಾನೆ. ಹೀಗೆ ಆ ರಾಜನು ಆ ಸ್ಥಳವನ್ನ ತಲುಪಿದ ಕೂಡಲೇ ಋಷಿಮುನಿಗಳ ಆಶ್ರಮವನ್ನ ಕಂಡು ಮುಂದುವರಿಯುತ್ತಾನೆ. ಆಗಲೇ ಆತನ ಕಣ್ಣಿಗೆ ಆ ಋಷಿಮುನಿಯ ಪುತ್ರಿಯು ಮನೆಯ ಒಳಗಡೆಯಿಂದ ಬರೋದು ಕಾಣಿಸುತ್ತದೆ. ಅವಳನ್ನ ನೋಡಿದ ರಾಜನು ಕ್ಷಣ ಮಾತ್ರದಲ್ಲಿಯೇ ಮೋಹಿತನಾಗಿ ಬಿಡುತ್ತಾನೆ ಮತ್ತು ತಾನು ಬಂದ ಉದ್ದೇಶವನ್ನೇ ಸಂಪೂರ್ಣವಾಗಿ ಮರೆತು ಹೋಗುತ್ತಾನೆ ಮತ್ತು ಆಕೆಗೆ ತನ್ನನ್ನು ಮೋಹಿಸುವಂತೆ ಒತ್ತಾಯಿಸುತ್ತಾನೆ. ಆಕೆಯು ಇದಕ್ಕೆ ಒಪ್ಪದಿದ್ದಾಗ ಬಲವಂತವಾಗಿ ಆಕೆಯ ಮೇಲೆ ಎರಗಿ ಎಳೆದುಕೊಂಡು ಹೋಗುತ್ತಾನೆ. ನಂತರ ಅಲ್ಲಿಗೆ ಬಂದ ಋಷಿಮುನಿಯು ಇದೆಲ್ಲವನ್ನ ನೋಡಿ ಕೋಪಗೊಂಡು ರಾಜನಿಗೆ ಎಲ್ಲ ರೀತಿಯಿಂದಲೂ ತಡೆಯಲು ಪ್ರಯತ್ನವನ್ನ ಮಾಡ್ತಾರೆ. ಆದರೆ ಇದು ಯಾವುದನ್ನು ಕೂಡ ಗಮನಿಸದ ರಾಜನು ಆ ಋಷಿಪುತ್ರಿಯನ್ನ ಎಳೆದುಕೊಂಡು ಹೋಗುತ್ತಾನೆ. ಆದರೆ ಮುಂದೆ ಆ ಋಷಿಮುನಿಯ ಶಾಪವೋ ಅಥವಾ ಆ ರಾಜನ ಪಾಪದ ಫಲವೋ ಏನೋ ಗೊತ್ತಿಲ್ಲ, ರಾಜನು ಅರಮನೆ ತಲುಪುವಷ್ಟರಲ್ಲಿ ಆ ರೋಗವು ತೀವ್ರಗೊಂಡು ಮುಂದಿನ ಕೆಲವೇ ಗಂಟೆಗಳಲ್ಲಿ ಒದ್ದಾಡಿ ಒದ್ದಾಡಿ ಪ್ರಾಣವನ್ನ ಬಿಡುತ್ತಾನೆ. ಈ ರೀತಿಯಾಗಿ ಯಾವುದೋ ಕೆಲಸಕ್ಕೆಂದು ಬಂದು ಮತ್ಯಾವುದೋ ಕೆಲಸವನ್ನ ಮಾಡಿ ಹೋಗಿರ್ತಕ್ಕಂತಹ ರಾಜನ ಪ್ರಾಣ ಪಕ್ಷಿಯು ಹಾರಿ ಹೋಗಿತ್ತು. ಸ್ನೇಹಿತರೆ, ಈ ಕಥೆಯು ಯಾವುದೋ ಒಂದು ಕಾಲದ ಮಾದರಿ, ಆದರೆ ಅದರ ಪಾಠವು ಇಂದಿಗೂ ಕೂಡ ಪ್ರಸ್ತುತವಾಗಿದೆ. ಸದ್ಯದ ಪರಿಸ್ಥಿತಿಯ ಇಂದಿನ ಸಮಾಜದಲ್ಲಿ ನಾವುಗಳು ಕೂಡ ಅನೇಕ ಬಾರಿ ಇಂತಹ ತಪ್ಪುಗಳನ್ನು ಮಾಡುತ್ತೇವೆ. ನಾವೆಲ್ಲರೂ ಹೋಗುವ ದಾರಿಯೇ ಬೇರೆ ಇರುತ್ತದೆ. ಇನ್ಯಾವುದೋ ಒತ್ತಡಕ್ಕೋ ಅಥವಾ ಕೆಟ್ಟ ವಿಚಾರಗಳಿಗೋ ನಮ್ಮ ಮನಸ್ಸನ್ನ ಒಪ್ಪಿಸಿ ನಮ್ಮ ಯಶಸ್ಸಿನ ದಾರಿಗೆ ನಾವೇ ಮುಳ್ಳುಗಳಾಗಿ ಬಿಡುತ್ತೇವೆ. ಲಕ್ಷ್ಯದಿಂದ ಹೊರಹೋಗುವ ಕ್ಷಣವೇ ಅಪಾಯದ ಆರಂಭವಾಗಬಹುದು. ಆಕರ್ಷಣೆ, ಮೋಹ, ಕ್ರೋಧ ಇವೆಲ್ಲವೂ ಕೂಡ ನಮ್ಮ ಗುರಿಯನ್ನ ಕದಡಬಲ್ಲವು. ಆದ್ದರಿಂದ ನಾವುಗಳು ಅಂತಹ ರಾಜನಾಗುವುದು ಬೇಡ. ನಮ್ಮ ಗುರಿಯನ್ನ ಮರೆತರೆ ಅದು ನಮ್ಮ ನಾಶಕ್ಕೆ ದಾರಿ ಮಾಡುತ್ತದೆ. ಗುರಿಯತ್ತ ನೇರವಾಗಿ ಹೆಜ್ಜೆ ಇಡೋಣ. ಬದಿಗಿಡೋ ನೋಟಗಳು ಬಹುಬಾರಿ ನಮ್ಮ ಕುಸಿತಕ್ಕೆ ಕಾರಣವಾಗುತ್ತವೆ. ಈ ಕಥೆಯು ಕೇವಲ ಆ ರಾಜನದಷ್ಟೇ ಅಲ್ಲ, ಇಂದಿನ ಅನೇಕ ಜನರ ಮನಸ್ಸಿನ ಪ್ರತಿಬಿಂಬವೇ ಇದಾಗಿದೆ ಅಂತ ಹೇಳ್ತಾ, ನೋಡಿದ್ರಲ್ಲ, ಇವತ್ತಿನ ಈ ಒಂದು ಚಿಕ್ಕ ಕಥೆಯು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.